ಎಲ್ಲರಿಗೂ ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆಯ ಪ್ರಾಚಾರ್ಯ ಎಚ್ಚೆಸ್ಕೆ ಸಮಗ್ರ ಪ್ರಬಂಧಗಳ ವಾಚನ ಅಭಿಯಾನದಲ್ಲಿ ಶ್ರೀಮತಿ ರಾಧಿಕಾ ವಿ ಗುಜ್ಜರ್ ಆದ ನಾನು ವಾಚನ ಮಾಡಲು ಕೈಗೆತ್ತಿಕೊಂಡಿರುವ ಪ್ರಬಂಧದ ಶೀರ್ಷಿಕೆ ಸ್ವರ್ಗದಿಂದ ಬಂದವರು. ಸ್ವರ್ಗದಿಂದ ಬಂದವರು. ನಾಗಪುರದ ಸುದ್ದಿ ಇದು. ಪತ್ರಿಕೆಯಲ್ಲಿ ಬಂದದ್ದರಿಂದ ನಿಜವೇ, ಪತ್ರಿಕೆಯಲ್ಲಿ ಬರದಿದ್ದರೂ ನಿಜವಾಗಿಯೇ ಇರುತ್ತಿತ್ತು. ಇಂಥ ಪ್ರಸಂಗಗಳಿಗೆ ಕೊನೆಯೇ ಇಲ್ಲ. ನಮ್ಮ ದೇಶದಲ್ಲಿ ಇವು ಮಾಮೂಲು. ಆದದ್ದು ಇಷ್ಟು. ಅಲ್ಲಿಯ ಆಳುವ ಪಕ್ಷದ ಶಾಸಕರೊಬ್ಬರು ಕುಟುಂಬ ಪರಿವಾರ ಸಮೇತರಾಗಿ ರೈಲು ನಿಲ್ದಾಣಕ್ಕೆ ಹೋದರು. ಉದ್ದೇಶ ಸ್ಪಷ್ಟ, ಇನ್ನೇನು ಬರಲಿದ್ದ ರೈಲು ಹತ್ತಿ ಪ್ರಯಾಣ. ಇದರಲ್ಲೇನೂ ಆಶ್ಚರ್ಯವಿಲ್ಲ. ರೈಲಿನಲ್ಲಿ ಪ್ರಯಾಣ ಮಾಡಲು ಎಲ್ಲರಿಗೂ ಹಕ್ಕುಂಟು. ಅವನು ಶಾಸಕನಾಗಿರಬಹುದು, ಆಗದೆಯೂ ಇರಬಹುದು. ಹಣ ಕೊಟ್ಟು ಟಿಕೆಟ್ ಕೊಂಡರೆ ಆಯಿತು. ಅಷ್ಟು ಮಾತ್ರವೇ ಅಲ್ಲ, ರೈಲು ಡಬ್ಬಿಯಲ್ಲಿ ಸ್ಥಳವನ್ನು ಕಾದಿರಿಸಿಕೊಳ್ಳಲೂಬಹುದು. ಮುಂದಾಗಿಯೇ ಹಣ ಕೊಟ್ಟು ಹಾಗೆ ಮಾಡಬಹುದು. ಸ್ಥಳ ಖಾಲಿ ಇರುವುದು ಅಗತ್ಯ. ಆ ಶಾಸಕ ಎಂಬ ಮನುಷ್ಯ ಆ ಕೆಲಸವನ್ನೂ ಮಾಡಿದ್ದರು. ಪೂರ್ವಭಾವಿಯಾಗಿಯೇ ತಮ್ಮ ಇಚ್ಛೆ ತಿಳಿಸಿದ್ದರು. ಟಿಕೆಟನ್ನೂ ಕೊಂಡಿದ್ದರು. ಅವರದೇನೂ ತಪ್ಪಿಲ್ಲ ಪಾಪ. ಆದರೆ ಸ್ಥಳ ಖಾಲಿ ಇರಲಿಲ್ಲ. ಲಭ್ಯವಿದ್ದ ಎಲ್ಲ ಸ್ಥಳಗಳು ಮೊದಲೇ ಮೀಸಲಾಗಿ ಹೋಗಿದ್ದವು. ನಮ್ಮ ಶಾಸಕರಂಥವರು ಒಂಬತ್ತು ಜನ ಅರ್ಜಿ ಹಾಕಿದ್ದರು. ಇವರಿಗೆ ಮೀಸಲಾತಿ ದೊರಕಿರಲಿಲ್ಲ. ಕಾಯುವವರ ಪಟ್ಟಿಯಲ್ಲಿ ಇವರ ಇವರ ಕುಟುಂಬ ಪರಿವಾರದವರ ದಾಖಲಾತಿ. ರೈಲೇನು ಪುಷ್ಪಕ ವಿಮಾನವೇ? ಪುಷ್ಪಕ ವಿಮಾನವಾಗಿದ್ದರೆ ಪ್ರಯಾಣಿಕರ ಸಂಖ್ಯೆಗೆ ಸರಿಯಾಗಿ ಅದರಲ್ಲಿ ಸ್ಥಳ ವಿಸ್ತರಿಸುತ್ತಿತ್ತು. ನಮ್ಮ ವಿಧಾನ ಧುರೀಣರು ಸಪತ್ನಿ ಪರಿವಾರರಾಗಿ ಸಕಾಲಕ್ಕೆ ರೈಲು ನಿಲ್ದಾಣಕ್ಕೆ ಬಂದರು. ರೈಲೂ ಬಂತು, ಆದರೆ ಇವರಿಗೆ ಮೀಸಲಾತಿ ಇಲ್ಲ. ದೇಶವನ್ನಾಳುವವರು, ಶಾಸನ ಮಾಡುವವರು, ಇಂಥವರಿಗೆ ಸ್ಥಳ ಮೀಸಲಿಲ್ಲ ಎಂದರೆ ಏನರ್ಥ? ಧುರೀಣರು ಕೋಪದಿಂದ ಕೆಂಡವಾದರು. ವಾಚಾಮ ಗೋಚರವಾಗಿ ಬೈಗಳ ಸುರಿಮಳೆ. ಪಾಪ ಬಡಪಾಯಿ ಸ್ಟೇಷನ್ ಮಾಸ್ಟರರು, ಗಾರ್ಡ್ ಸಾಹೇಬರು ಏನು ಮಾಡಬೇಕು? ಅವರ ನಯ ವಿನಯ, ನ್ಯಾಯ ವಿವರಣೆ, ಪರಿಸ್ಥಿತಿಯ ವರದಿ, ಇದು ಯಾವುದರಿಂದಲೂ ಶಾಸಕರು ತಣ್ಣಗಾಗಲಿಲ್ಲ. ರೈಲು ಒಂದು ಗಂಟೆ ತಡ. ಕೊನೆಗೂ ಆ ಧುರೀಣರು ಅವರ ಕುಟುಂಬದವರು ಮೀಸಲಾತಿ ಇಲ್ಲದೆಯೇ ಸಾಮಾನ್ಯರಂತೆ ಡಬ್ಬಿಯಲ್ಲಿ ಕುಳಿತು ಪ್ರಯಾಣ ಮಾಡಬೇಕಾಯಿತು. ತುಂಬ ಅನ್ಯಾಯ.
ಇಂಥ ಘಟನೆಗಳು ಭಾರತದಲ್ಲಿ ಸಾಮಾನ್ಯ. ನಮ್ಮ ದೇಶದಲ್ಲಿ ಮಾತ್ರವೇ ಅಲ್ಲ, ಎಂಥ ಅಭಿವೃದ್ಧಿಶೀಲ ದೇಶಗಳಲ್ಲೂ ಹೀಗೆಯೇ. ನಮ್ಮ ರಾಜಕೀಯ ನಾಯಕರು, ದೊಡ್ಡ ದೊಡ್ಡ ಸಾಹೇಬರುಗಳು ಜನಸಾಮಾನ್ಯರಿಂದಲೇ ಬಂದವರಾದರೂ ಅವರಿಗಿಂತ ಭಿನ್ನರೆಂದೇ ಇವರ ಭಾವನೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಸಮಾನರೇ, ಆದರೆ ಇವರು ಹೆಚ್ಚು ಸಮಾನರು. ಇವರ ಹೆಚ್ಚುಗಾರಿಕೆಯನ್ನು ಇತರರು ಗುರುತಿಸದಿದ್ದರೆ ಅನಾಹೂತ. ನಮ್ಮ ಸಂಸದೀಯರಿಗೆ ರೈಲು ಪ್ರಯಾಣ ಉಚಿತ, ಶಾಸಕರಿಗೆ ಯಾವಾಗಲೂ ಅಗ್ರ ಮರ್ಯಾದೆ. ಇವರ ಹಿಂದೆ ನಾಲ್ಕಾರು ಜನ ಸದಾ ಸಿದ್ಧ. ಇವರು ಯಾರೆಂಬುದು ಇತರರಿಗೆ ಗೊತ್ತಾಗದಿದ್ದರೆ ಇವರ ಜೊತೆಯಲ್ಲಿರುವವರು ತಿಳಿಸುತ್ತಾರೆ. ನಮ್ಮ ಬಸ್ಸುಗಳಲ್ಲೂ ಶಾಸಕರಿಗಾಗಿ ಮುಂದಣ ನಾಲ್ಕಾರು ಸೀಟುಗಳು ಸದಾ ಮೀಸಲು. ಕೊನೆಯ ಗಳಿಗೆಯವರೆಗೂ ಇವರು ಬರದಿದ್ದರೆ ಮಾತ್ರ ಇತರರಿಗೆ ಅಲ್ಲಿ ಕೂರಲು ರಹದಾರಿ. ನಮಗೆ ಸ್ವಾತಂತ್ರ್ಯ ಬಂದಿದೆ ಎನ್ನುತ್ತೇವೆ, ಆದರೆ ಹಳೆಯ ಸಾಮ್ರಾಜ್ಯಶಾಹಿ ಮನೋಭಾವ ಮಾತ್ರ ಹೋದಂತಿಲ್ಲ. ಹಳೆಯ ಕಾಲದ ಬಸ್ಸುಗಳಲ್ಲೂ ಇದೇ ಪರಿಪಾಠ ಇತ್ತು. ಬಸ್ಸಿನಲ್ಲಿ ಚಾಲಕನ ಪಕ್ಕದ ಎರಡು ಸ್ಥಾನಗಳು ಅಧಿಕಾರಿಗಳಿಗಾಗಿ ಯಾವಾಗಲೂ ಮೀಸಲು. ಅಲ್ಲಿ ಯಾರಾದರೂ ಕುಳಿತಿದ್ದರೂ ಅಧಿಕಾರಿ ಬಂದೊಡನೆಯೇ ಅಲ್ಲಿ ಕುಳಿತಿರುವವರು ಇಳಿದು ಆ ಅಧಿಕಾರಿಗೆ ತೆರವು ಮಾಡಿಕೊಡಲೇಬೇಕು. ಆ ಅಧಿಕಾರಿಯಾದರೂ ಅಲ್ಲಿ ನೆಮ್ಮದಿಯಾಗಿ ಕೂರುವಂತಿರಲಿಲ್ಲ. ಅವನಿಗಿಂತ ಹಿರಿಯ ಅಧಿಕಾರಿ ಬಂದರೆ ಆ ಹಿರಿಯನಿಗಾಗಿ ಕಿರಿಯವನು ತೆರವು ಮಾಡಿಕೊಡಬೇಕು. ಆ ಹಿರಿಯನಿಗಿಂತಲೂ ಹಿರಿಯ ಬಂದರೆ ಆ ಕಡಿಮೆಯ ಹಿರಿಯನೂ ಇಳಿಯಬೇಕು. ಇದು ಆಗ ಇದ್ದ ಕ್ರಮ. ಆ ಕಾಲದಲ್ಲಿ ಬಸ್ಸುಗಳು, ರೈಲುಗಳು ಆಳರಸರಿಗಾಗಿ ಗಂಟೆಗಟ್ಟಲೆ ಕಾಯುತ್ತಿದ್ದುದು ಮಾಮೂಲು. ಸ್ವಾತಂತ್ರ್ಯ ಬಂದ ಮೇಲೆಯೂ ಬಹಳ ಕಾಲ ಪರಿಸ್ಥಿತಿ ಹೀಗೆಯೇ ಇತ್ತು. ಈಗ ಕಾಲ ಎಷ್ಟೋ ಬದಲಾಗಿದೆ. ಬರಲಿರುವ ಶಾಸಕ, ಅಧಿಕಾರಿ, ಮಂತ್ರಿ ಮಹೋದಯರಿಗಾಗಿ ರೈಲುಗಳು ಅನಿರ್ದಿಷ್ಟ ಕಾಲ ಕಾಯುವುದಿಲ್ಲ. ಆದರೂ ನಮ್ಮ ಈ ಶಾಸನದಂಥ ಮಹಾನುಭಾವರು ತಮ್ಮ ಹಕ್ಕು ಕಳೆದು ಹೋಯಿತೆಂದು ಆಗಿಂದಾಗ್ಗೆ ಹಾವಳಿ ಮಾಡುತ್ತಲೇ ಇರುತ್ತಾರೆ. ನಮ್ಮನ್ನು ಆಳುವವರಿಗೆ ವೈಭವಪೂರಿತವಾದ ಮನೆ, ಕಾರು, ಮನ್ನಣೆ ಎಲ್ಲವೂ ಬೇಕು. ಪಾಶ್ಚಾತ್ಯ ದೇಶಗಳಲ್ಲಿ ಹೀಗಿಲ್ಲ. ಮಂತ್ರಿ ಕೂಡ ಅಲ್ಲಿ ಸಾಮಾನ್ಯ, ಎಲ್ಲರಂತೆಯೇ ಅವನೂ ಬಸ್ಸುಗಳಲ್ಲಿ ಪ್ರಯಾಣ ಮಾಡುತ್ತಾನೆ. ಗುಂಪಿನಲ್ಲಿ ಅವನನ್ನು ಗುರುತಿಸುವುದು ಸಾಧ್ಯವಾಗುವುದಿಲ್ಲ. ಆದರೆ ನಾವು ಪಾಶ್ಚಾತ್ಯರಲ್ಲ, ನಮ್ಮ ಸಂಸ್ಕೃತಿ ವಿಶಿಷ್ಟವಾದ್ದು. ಆದ್ದರಿಂದ ನಮ್ಮ ಶಾಸಕರು, ಮಂತ್ರಿಗಳು, ಪುಢಾರಿಗಳು ಸ್ವರ್ಗದಿಂದ ಇಳಿದು ಬಂದ ಜನ. ನನ್ನ ಪ್ರಬಂಧ ವಾಚನ ಮುಕ್ತಾಯವಾಯಿತು. ನಾನು ರಾಧಿಕಾ ವಿ ಗುಜ್ಜರ್. ನಮಸ್ಕಾರ.